ಸುಮಾರು ಕಡೆ ಮನೆಗಳು ಜರುಗೋಗಿದೆ. ನಿನ್ನೆ ಮೊನ್ನೆಯಿಂದ ವಾಡಿಕೆಗಿಂತ ಜಾಸ್ತಿ ಮಳೆ ಆಗಿದೆ. ನಾವು ಅಷ್ಟೊಂದು ಮಳೆ ನಿರೀಕ್ಷೆ ಮಾಡಿರ್ಲಿಲ್ಲ. ನಮ್ಮಲ್ಲಿ ಏನು ಜನ ಇದ್ದಾರೆ, ಐವತ್ತು ಪರ್ಸೆಂಟ್, ಶೇಕಡ ಐವತ್ತು ಪರ್ಸೆಂಟ್ ಎಲ್ಲ ಲೇಬರ್ ಕ್ಲಾಸ್ ಜನನೇ. ಅವರೆಲ್ಲರೂ ಈ ತರ ಮಣ್ಣಿನ ಮನೇಲೇ ಇರೋದು ಸಭಾಧ್ಯಕ್ಷರೇ. ಆದ್ರಿಂದ ಮನೆ ಒಂದು ಐವತ್ತರಿಂದ ನೂರು ಮನೆಗಳು ಜರುಗ್ ಹೋಗಿದೆ. ನಾನ್ ನಾಳೆ ವಿಸಿಟ್ ಮಾಡ್ತಾ ಇದ್ದೀನಿ. ಆದ್ರೆ ಅಧಿಕಾರಿಗಳು ಕೂಡ ನೋಡ್ತಾ ಇದ್ದಾರೆ. ನಾನು ಸರ್ಕಾರದ ಹತ್ರ ಏನು ಒತ್ತಾಯ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಏನು ಫ್ಲಡ್ ಅಲ್ಲಿ ಮನೆ ಮನೆಗಳಿಗೆ ನಾವು ಪರಿಹಾರ ಕೊಡ್ತೀವಿ ಐದು ಲಕ್ಷ ಅಷ್ಟು ಕೊಡ್ಬೇಕು ಅಂತ. ಯಾಕಂದ್ರೆ ಈಗ ಸದ್ಯದಲ್ಲಿ ಮನೆಗಳಿಗೆ ಬರೀ ಏನಾದ್ರೂ ಸಂಪೂರ್ಣ ಜರುಗ್ ಹೋದ್ರೆ ಒಂದ್ ಲಕ್ಷದ ಅರವತ್ ಸಾವಿರ ಮಾತ್ರ ನಾವು ಮನೆಗಳಿಗೆ ಕೊಡ್ತಾ ಇದೀವಿ.
ಆವರಣದಲ್ಲಿ
ಅದು ಸಾಲದಿಲ್ಲ ಈ ಪರಿಸ್ಥಿತಿಯಲ್ಲಿ. ಯಾಕಂದ್ರೆ ಹೆಚ್ಚು ಕಡಿಮೆ ಎಲ್ಲಾ ಕೂಲಿ ಕಾರ್ಮಿಕರು. ಅದಕ್ಕೆ ಸರ್ಕಾರದ ಹತ್ರ ಮನವಿ ಮಾಡ್ತೀನಿ, ಐದು ಲಕ್ಷದಷ್ಟು ಫ್ಲಡ್ಡಿನಲ್ಲಿ ಪರಿಹಾರ ಕೊಡ್ಬೇಕು ಅಂತ. ಮತ್ತೆ ನಾನು ಲೋಕೋಪಯೋಗ ಲೋಕೋಪಯೋಗಿ ಸಚಿವರ ಹತ್ರ ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ, ಬ್ರಿಡ್ಜ್ಗಳೆಲ್ಲ ತುಂಬಾ ಮುಳುಗ್ ಮುಳುಗು ಹೋಗಿದೆ.
ತೆಂಗಿನಕಾಯಿ.
ಯಾಕಂದ್ರೆ ಎಲ್ಲ ನದಿಗಳು ಏನು ಮಿತಿ ಮೀರಿ ಹರಿದು ಹೋಗ್ತಾ ಇದಾವೆ. ನನಗೆ ಸ್ಪೆಷಲಿ ಕಳಸ ಭಾಗದಲ್ಲಿ, ಯಾಕೆ ಅಲ್ಲಿ ಏಳು ನದಿಗಳು ಅಲ್ಲಿಂದ.
ಈ ಸರ್ಕಾರಕ್ಕೆ ಮಳೆ ಬಂದಾಗ ಎದ್ದಿಲ್ಲ ಇವರು, ನಿದ್ದೆ ಮಾಡ್ತಾ ಇದ್ರು
ವಿರೋಧ ಪಕ್ಷದ ನಾಯಕರೇ,
ಚರ್ಚೆ ಮಾಡಿ, ನೀವು
ಕುಂಭಕರ್ಣ.
ನಿಮಗೆ
ಚರ್ಚೆ ಮಾಡಿ,
ಈಗ ಈಗ ಏಕಾಏಕಿ
ಆತ್ಮಸಾಕ್ಷಿ ಇದ್ರೆ ಬಂದು ಕೂತ್ಕೊಳ್ಳಿ.
ನೀವು ಮಾತಾಡಿ,
ಜನರು ಏನು ಕಷ್ಟ ಇದೆ ಕಷ್ಟ
ಭ್ರಷ್ಟಾಚಾರ
ನೀವು
ಇದೆ ಮಲೆನಾಡು
ಆಗಾಗ ಮಳೆ ಬಂದ್ಬಿಡ್ತು.
ಮಾತಾಡಿ, ಅಲ್ಲಿ ನೀವು ಜನರ ಬಗ್ಗೆ ಮಾತಾಡಿ, ಇವರ ಬಗ್ಗೆ ಮಾತಾಡಬೇಡಿ.
ಭಾಗದಲ್ಲಿ ಅದನ್ನ ಕೇಳಿಸ್ಕೊಳ್ಳಿ. ಅವರಿಗೆ ಕಾಳಜಿ ಇಲ್ಲ ಮಾನ್ಯ
ನೀವು ಮಾತಾಡಿ ಒಮ್ಮೆ.
ಮಳೆ ಮಳೆ
ನಾನು ಅವ್ರಿಗೆ
ಸಭಾಧ್ಯಕ್ಷರೇ, ಅವರಿಗೆ ಕಾಳಜಿ
ಮಳೆ ಬಂದ್ಬಿಡ್ತು ಭ್ರಷ್ಟಾಚಾರ
ನೀವು ಜನರ
ಇಲ್ಲ.
ಆಗುವಾಗ.
ಬಗ್ಗೆ ಮಾತಾಡಿ, ಇವರ ಬಗ್ಗೆ ಯಾಕೆ
ನಾವೇ
ಈ ಜ್ಞಾನ ಇರ್ಲಿಲ್ವಾ
ಮಾತಾಡ್ತೀರಿ?
ಹಾಕಿದೀವಿ. ಹಾಕ
ಆಯ್ತು,
ಅವಾಗ?
ಹಾಗಾದ್ರೆ
ತಮ್ಮಯ್ಯ ತಮ್ಮಯ್ಯ ಅವರೇ, ತಮ್ಮಯ್ಯ ಮಾತಾಡಿ.
ಜ್ಞಾನ ಇರ್ಲಿಲ್ವಾ ಇವ್ರಿಗೆ? ಜ್ಞಾನ ಇರ್ಲಿಲ್ವಾ ಅವಾಗ?
ದೌರ್ಜನ್ಯ ನಡೆದಿದೆ, ಅದ್ರ ಬಗ್ಗೆ
ಈಗ ಈ ಭ್ರಷ್ಟಾಚಾರನ
ಸನ್ಮಾನ್ಯ
ಮಾತಾಡ್ಲಿಕ್ಕೆ ಹೇಳಿ ಅವರಿಗೆ.
ಮುಚ್ಚಾಕಕ್ಕೆ
ಆಯ್ತು,
ಸನ್ಮಾನ್ಯ ಅಧ್ಯಕ್ಷ
ಇದೊಂದು ಕುತಂತ್ರ.
ಹಾಗಾದ್ರೆ ಅವ್ರದ್ದು ಟೋಕಿ ರಾಜಕೀಯ
ನೀವು ಸಬ್ಜೆಕ್ಟ್ ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷರೇ,
ಹೇಳಿ ಬಂದು ಕೂತ್ಕೊಳ್ಳಿಕ್ಕೆ.
ಭ್ರಷ್ಟಾಚಾರ ಮುಚ್ಚಾಕಕ್ಕೆ ನಿಮ್ಮ ಪೀಠ ಸಹಕಾರ ಮಾಡಬಾರ್ದು,
ಅವ್ರಿಗೆ ನಿಜವಾಗ್ಲೂ ಜನರ ಪರ ಕಾಳಜಿ ಇದ್ರೆ ಬಂದು ಕೂತ್ಕೊಂಡು
ಸನ್ಮಾನ್ಯ ಅಧ್ಯಕ್ಷರೇ,
ನಿಮ್ಮ ಪೀಠ ಸಹಕಾರ ಮಾಡಬಾರ್ದು.
ಮಾತಾಡ್ಲಿ ಅವರು. ನಾವೇನ್ ಮಾತಾಡ್ತಾ ಇದೀವಿ ಅದ್ರ ಬಗ್ಗೆ ಆಲಿಸ್ಲಿ.
ಭ್ರಷ್ಟಾಚಾರ ಮುಚ್ಚಾಕಕ್ಕೆ ನಿಮ್ ಪೀಠ ಸಹಕಾರ ಮಾಡಬಾರ್ದು.
ಹಾಸನ ಜಿಲ್ಲೆಯಲ್ಲಿ ಏನು ಮಹಿಳೆಯರಿಂದ ಮಹಿಳೆಯರ ಮೇಲೆ ದೌರ್ಜನ್ಯ ನಡೆದಿದೆ, ಆ ಮೈತ್ರಿ ಮೈತ್ರಿ ಪಕ್ಷಗಳೇ ಕಾರಣಕರ್ತರು, ಅದ್ರ ಬಗ್ಗೆ ಮಾತಾಡ್ಲಿ.
ಏಕಾಏಕಿ ಮಳೆ ಬಂದ್ಬಿಡ್ತಾ? ಇವತ್ತೇ ಮಳೆ ಬಂತ? ತಿಂಗಳಿಂದ ಮಳೆ ಬರ್ತಾ ಇದೆ.
ನಾನ್ ಒಂದ್ ವಾರ ಆಯ್ತು ಅದನ್ನ ರೇಸ್ ಮಾಡಿ, ಯಾಕೆ ಅದನ್ನ ಸದನದಲ್ಲಿ
ಒಬ್ಬ ಮಂತ್ರಿ, ಜಿಲ್ಲಾ ಮಂತ್ರಿ ಹೋಗಿ ರಿವ್ಯೂ ಮಾಡಿಲ್ಲ, ಒಂದ್ ರೂಪಾಯಿ
ಸನ್ಮಾನ್ಯ ಅಧ್ಯಕ್ಷರೇ,
ಮಾತಾಡ್ಲಿಕ್ಕೆ ಬಿಡ್ತಾ ಇಲ್ಲ?
ಸರ್ಕಾರದಿಂದ ಹಣ ಬಿಡುಗಡೆ ಮಾಡಿಲ್ಲ.
ಅಲ್ಲ ಮಾನ್ಯ ವಿರೋಧ ಪಕ್ಷದ ನಾಯಕರೇ, ನಾಚಿಕೆ ಇದೆಯಾ ನಿಮ್ಗೆ?
ಆ ಇಲ್ಲಿ ಹಾ ಮನೆಗಳು ಕೇಳಿಲ್ಲ.
ಸ್ವಲ್ಪ ಆದ್ರೂ ಮರ್ಯಾದೆ ಇದೆಯಾ?
ಇವಾಗ ಏಕಾಏಕಿ ನೂರ ಎಂಬತ್ತೇಳು ಕೋಟಿ ಟಕಾ ಟಕ್ ಅಂತ ಹೋದ ತಕ್ಷಣ ಟಕಾ ಟಕ್ ಅಂತ ಮಳೆ ಬಂದ್ಬಿಡ್ತು.
ನೂರ ಎಂಬತ್ ನೂರ ಎಂಬತ್ತೇಳು ಕೋಟಿ ಅಂತ ಹೇಳ್ತಾ ಇದ್ದೀರಲ್ಲ, ಮಹಿಳೆಯರ ಮಾನ ಮರ್ಯಾದೆಗೆ ನಿಮಗೇನು ಬೆಲೆ ಕಟ್ಲಿಕ್ಕೆ ಆಗೋದಿಲ್ವಾ?
ನೂರ ಎಂಬತ್ತೇಳು ಕೋಟಿ ಟಕಾ ಟಕ್ ಅಂತ ಹೋದ ತಕ್ಷಣ ಟಕಾ ಟಕ್ ಅಂತ ಮಳೆ ಬಂದ್ಬಿಡ್ತು.
ಬರೀ ನೂರ ಏಳು ಎಂಬತ್ತೇಳು ಕೋಟಿ ಅಂತ ದಿನ ದಲಿತರು ನೂರ ಎಂಬತ್ತೇಳು ಕೋಟಿ, ಸಾವಿರಾರು ಮಹಿಳೆಯರಿಗೆ ಮರ್ಯಾದೆಗೆ ಬೆಲೆ ಇದೆಯಾ ಇಲ್ವಾ ಅಂತ ಕೇಳಿ ಅವರಿಗೆ.
ಟಕಾ ಟಕ್ ಅಂತ ಕಾಂಗ್ರೆಸ್ ಅವ್ರಿಗೆ ಗೊತ್ತಾಗ್ಬಿಡ್ತು. ಎಷ್ಟು ಹುಷಾರ್ರಿ ಇವರು, ಎಷ್ಟು ಹುಷಾರು.
ಆತ್ಮಸಾಕ್ಷಿ ಇದ್ರೆ ಬಂದು ಕೂತ್ಕೊಂಡು ಚರ್ಚೆ ಮಾಡ್ಲಿ ಅದ್ರ ಬಗ್ಗೆ.
ಆ ಅಧಿವೇಶನ ನಡೀತಾ ಇದೆ, ಒಂದ್ ಅವತ್ತಿಂದ ಏನ್ ಮಾಡ್ತಾ ಇದ್ರು?
ನೀವೇನ್ ಮಾತಾಡ್ತಾ ಇದ್ದೀರಾ? ನೀವೇ ನೀವೇ ಎಲ್ಲರೂ ಸೇರಿ ಸಾವಿರಾರು ಮಹಿಳೆಯರನ್ನ ಬೀದಿ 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 ಪಾಲ್ ಮಾಡಿದ್ದೀರಾ.
ಆ
ಅವ್ರ ಮರ್ಯಾದೆ ಮರ್ಯಾದೆನ ಹರಾಜು ಹಾಕಿದ್ದೀರಾ ನೀವೆಲ್ಲರೂ ಸೇರ್ಕೊಂಡು. ಇಲ್ಲಿ ನೂರ ಎಂಬತ್ತು ಏಳು ಕೋಟಿ ಅಂತ ನೀವು ಇಲ್ಲಿ ಕೂಗಾಡ್ತಾ ಇದ್ದೀರಾ.
ಮೂಡಿಗೆರೆಗೆ ಅನುದಾನ
ಆಯ್ತು, ಆಯ್ತಾ ತಮ್ಮಯ್ಯ?
ಏ ಗುರು ಏನಿಲ್ಲ ಏನಿಲ್ಲ ಅಂದ್ರೆ ಮೂಡಿಗೆರೆಗೆ ಅನುದಾನ ಇಲ್ಲ ಅಂತ ತಗೋ.
ಸನ್ಮಾನ್ಯ
ಏನಿಲ್ಲ ಏನಿಲ್ಲ
ಸನ್ಮಾನ್ಯ
ಮೈಕ್ ಏನಾಗ್ತದಪ್ಪ? ಮೈಕ್ ಏನಾಗ್ತದೆ? ಇದು ಯಾ- ಯಾವ ನಾಟಕ ಕಂಪನಿ? ಏನಾಗಿದೆ ನಿಮ್ಗೆ ಅಲ್ಲಿ? ಯಾಕೆ ಏನಾಗ್ತದೆ? ನೀವು ಸಮಸ್ಯೆ ಚರ್ಚೆ ಯಾಕೆ ಹಾಕ್ತಿಲ್ವಾ?
ಸನ್ಮಾನ್ಯ
ಮೈಕ್ ಯಾರು? ಮೈಕ್ ಮೈಕ್ ಕೇಳ್ತಾ ಇಲ್ಲ. ತಮ್ಮ ಅಮ್ಮ ಮಾತಾಡಿ, ನೀವು ಕೂತ್ಕೊಳ್ಳಿ ಇವ್ರೆ, ನೀವು ಕೂತ್ಕೊಳ್ಳಿ. ಅವ್ರು ತಮ್ಮ ಮಾತಾಡ್ಲಿ, ಸಮಸ್ಯೆ ಮಾತಾಡ್ಲಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಸನ್ಮಾನ್ಯ ಸಭಾಧ್ಯಕ್ಷರೇ,
ತಮ್ಮ ಮಾತಾಡ್ತಾರೆ, ಕೂತ್ಕೊಳ್ಳಿ. ಆ ನೀವು ಕೂತ್ಕೊಳ್ಳಿ. ಆಯ್ತು, ಅವ್ರ ಮೇಲೆ ನಿಮ್ಮ- ನೀವು ಕೂತ್ಕೊಳ್ಳಿ. ಆಯ್ತಲ್ಲಿ ಅವರಲ್ಲಿ ನೋಡಿ, ತಮ್ಮ ಮಾತಾಡಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಮಲೆನಾಡಲ್ಲಿ ಮಳೆ ಬಂದು ಇಡೀ ನಮ್ ಜಿಲ್ಲೆ ಮುಳುಗು ಹೋಗ್ತಾ ಇದೆ.
ನೀವು ಕೂತ್ಕೊಳ್ಳಿ ಸದಸ್ಯರಲ್ಲ, ನೀವು ಅರ್ಧ ಪಕ್ಷ ಕೂತ್ಕೊಳ್ಳಿ. ಅಲ್ಲಿ ಅಲ್ಲಿ ಜನ ಅವ್ರು ಮಾತಾಡ್ತಿದ್ದಾರೆ ತಮ್ಮ, ನೀವ್ ಯಾಕೆ ಮಾಡ್ತೀರಿ ಇಲ್ಲಿ? ಬೇರೆಯವ್ರು ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಶ್ರೀನಿವಾಸ್, ಕೂತ್ಕೊಳ್ಳಿ ಅಲ್ಲಿ. ತಮ್ಮ ಮಾತಾಡಿ, ಜನಪರ ಬಗ್ಗೆ ಜನರ ಬಗ್ಗೆ ಮಾತಾಡಿದ್ರೆ ನೀವ್ಯಾಕೆ ನಿಲ್ತೀರಿ?
ಸಾಕು ಕೂರ್ರಿ
ಕೂತ್ಕೊಳ್ಳಿ ಅಲ್ಲಿ.
ನಯನ, ಸಾಕು, ನಾ ಒಂದ್ ಎರಡು ಮಾತಾಡ್ತೀನಿ ತಡ್ರಿ.
ಏ ಇಷ್ಟೆಲ್ಲ ಕೂಗಾಡಿದ್ರು ಒಂದ್ ಪೈಸಾ ಅನುದಾನ ಬರಲ್ಲ, ಏನು ಅನುದಾನ ಬರಲ್ಲ.
ತಮ್ಮಯ್ಯವರೇ, ತಮ್ಮಯ್ಯ ಮಾತಾಡಿ,
ಕೂಗಿದ್ರು ಬರಲ್ಲ, ಬಾಯಿ ಬಡ್ಕೊಂಡ್ರು ಬರಲ್ಲ ಅನುದಾನ.
ಏ ತಡ್ರಿ,
ಯಾವ ಅನುದಾನನೂ ಇಲ್ಲ.
ಬೇರೆಯವರೆಲ್ಲ ಕೂತ್ಕೊಳ್ಳಿ,
ಅರ್ಜಿಗೆ ಸೈನ್ ಅಷ್ಟೇ, ಅನುದಾನ ಬರಲ್ಲ.
ಕೂತ್ಕೊಳ್ಳಿ ರಂಗನಾಥ್,
ಏ
ಯಾಕೆ
ಬೇಗ ಲಕ್ಷ ಕೊಡ್ತೇನೆ.
ನೀವು ನಮ್ಮವ್ರು ಕೂರ್ಬೇಕಲ್ಲ.
ಕೂಕು ಗಂಟ್ಲು ನೋಯಿ ಹಸ್ಕೊಂತೀರ?
ನೀವು ಕೂತ್ಕೊಳ್ಳಿ ಅವರೇ, ಅಲ್ಲಿ ಕೂತ್ ಅವ್ರು ಮಾತಾಡ್ತಾರೆ, ನಿಮ್ಮ ಸದಸ್ಯರು ಮಾತಾಡ್ತಾರೆ, ನೀವ್ ಯಾಕೆ ಅಡ್ಡಿಪಡಿಸ್ತೀರಿ?
ಅನುದಾನನೂ ಕೂಡ ಬರಲ್ಲ.
ಆಡಳಿತ ಪಕ್ಷ ಸದಸ್ಯರು
ಏ ಬಿಡ್ತಾ ಇಲ್ಲ.
ಫ್ಲಡ್ಗೆ ಕೊಟ್ಟಿಲ್ಲ ಅವರು,
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ
ನೀವು ಅವ್ರ ವಿರುದ್ಧ ವಿರೋಧ ಮಾಡ್ತಾರೆ, ನೀವೇ ನಿಮ್ಗೆ
ಫ್ಲಡ್ಗೆ ಅನುದಾನ ಕೊಟ್ಟಿಲ್ಲ,
ಅಧ್ಯಕ್ಷರೇ,
ಏನಾಗಿದೆ? ಆಯ್ತು ಕೂತ್ಕೊಳ್ಳಿ ಅವರು, ನೀವು ಮತ್ತೆ ಮಾತಾಡಿ, ನೀವೆಲ್ಲಿ ನನ್ನ ಸೀಟಲ್ಲಿ ಕೂತ್ಕೊಳ್ಳಿ, ಮತ್ತೆ ನೀವು ಆಕ್ಷನ್ ತಗೊಳ್ಳಿ, ಕೂತ್ಕೊಳ್ಳಿ ಈಗ.
ಫ್ಲಡ್ಗೆ ಅನುದಾನ ಕೊಟ್ಟಿಲ್ಲ.
ಏ ತಡ್ರಿ ಸಾಕು, ಇಲ್ಲ ಸುಮ್ನೆ ರೀ ನೀವು, ಒಳ್ಳೆ ಕತೆ ಆಯ್ತು.
ಸರಿ ಕೂತ್ಕೊಳ್ಳಿ.
ಸನ್ಮಾನ್ಯ ಅಧ್ಯಕ್ಷರೇ, ನಿಮ್ದು ಆಫ್ ಮಾಡಿದ್ದಾರೆ.
ಆಯ್ತು, ನಯನ ಮಾತಮ್ಮ ಕೂತ್ಕೊಳ್ಳಿ ಸಾಕು. ಮನೆಯ ಮಾತಮ್ಮ ಕೂತ್ಕೊಳ್ಳಿ.
ಸನ್ಮಾನ್ಯ ಅಧ್ಯಕ್ಷರೇ,
ಆಯ್ತು, ನೀವು ಮಾತಾ ವಿಚಾರ ಹೇಳಿದಿರಿ, ನೀವು ವಿಚಾರ ಹೇಳಿ ಕೂತ್ಕೊಳ್ಳಿ.
ಸನ್ ಸನ್ಮಾ ಓ ಇದು
ಚಿಕ್ಕಮಗಳೂರಿಗೂ ಏನಿಲ್ಲ.
ಎಲ್ಲ ಆಡಳಿತ ಪಕ್ಷ ಸದಸ್ಯರು ಕಿವಿಗೆ ಇಯರ್ಫೋನ್ ಹಾಕಿ, ಆವಾಗ ನಿಮ್ಗೆ ಇವರ ಮಾತು ಕೇಳುವುದಿಲ್ಲ, ನಿಮ್ಮ ಸದಸ್ಯರ ಮಾತು ಮಾತ್ರ ಕೇಳ್ತದೆ.
ಸನ್ಮಾನ್ಯ ಅಧ್ಯಕ್ಷರೇ,
ನೀವು ಏನೋ ಇಯರ್ಫೋನ್ ಹಾಕಿ ಎಲ್ಲ ತಲೆಗೆ, ಎಲ್ಲ ಇಯರ್ಫೋನ್ ಹಾಕಿ ಅಲ್ಲಿ ಸದಸ್ಯರೆಲ್ಲ, ಎಲ್ಲ ಸರ್ ಇಯರ್ಫೋನ್ ಹಾಕೊಳ್ಳಿ,
ಅಧ್ಯಕ್ಷರೇ, ಏ ಬಿಡ್ತಾನೆ ಇಲ್ಲಲ್ಲ ಇದು. ಅಯ್ಯೋ ಸನ್ಮಾನ್ಯ ಅಧ್ಯಕ್ಷರೇ, ಇಲ್ಲ ಇಲ್ಲ ನನಗೆ ಹೇಳಿದಾರೆ, ನನಗ್ ಮಾತಾಡಕ್ ಹೇಳಿದಾರೆ, ನನಗ್ ಮಾತಾಡಕ್ ಹೇಳಿದಾರೆ ಅವರು.
ಎಲ್ಲ ಇಯರ್ಫೋನ್ ಹಾಕೊಳ್ಳಿ, ಎಲ್ಲ ಕಿವಿಗೆ ಇಯರ್ಫೋನ್ ಹಾಕಿ ಮಾತಾಡಿ ಈಗ ತಮ್ಮ ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷರೇ, ದಯಮಾಡಿ ದಯಮಾಡಿ ಮಲ್ನಾಡಲ್ಲಿ ದ-